ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡುಗೆ ಮನೆ. ಇವತ್ತು ಏನು ಸ್ಪೆಷಲ್ ಅಂತಂದ್ರೆ ಗೋಧಿ ಹುಗ್ಗಿ ರೀ. ಇದು ನಮ್ಮ ಸೈಡ್ ಸ್ಪೆಷಲ್ ಸ್ವೀಟ್ ರೀ. ನಾನು ಗೋಧಿನ ಒಂದು ಒಂದು ನೈಟ್ ಫುಲ್ ನೆನಾಕಿ ಇಟ್ಕೊಂಡಿದ್ದೆ ರೀ. ಗೋಧಿ ಹುಗ್ಗಿಗೆ ಅಂತ ಹೇಳಿನ ಅಂಥೇಳಿ ಸ್ಪೆಷಲ್ ಗೋಧಿ ಬರ್ತಾವ್ರಿ, ಆ ಗೋಧಿ ನೆನಾಕಿ ಇಟ್ಕೊಂಡಿದ್ದೆ ರೀ. ಮತ್ತು ಆಮ್ಯಾಗ ಈ ಸೈಡ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಂಡು ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡು ಇಟ್ ಇಟ್ಟಿದ್ದೆ ನೋಡಿರಿ ನಾನು. ಆಮ್ಯಾಗ ಈ ಸೈಡ ಆ ಗೋಧಿ ನೆನಾಕಿಟ್ಟಿದ್ನಲ್ಲ ರೀ, ಅವನ್ನ ಈ ಸೈಡ ಸ್ವಲ್ಪ ಹೌದಲ್ಲ ಅನ್ನೋಷ್ಟು ಅಷ್ಟೇ ಗ್ರೈಂಡ್ರ್ ಮಾಡಾಕತ್ತೇನೆ ನೋಡಿರಿ. ಇಲ್ಲೇ ನೋಡಿರಿ, ನಿಮಗೆ ಫುಲ್ಲಾಗಿ ಇಲ್ಲ ಬಾಯೊಳಗೆ ಹಲ್ಲಿಲ್ಲ ಅಂತಂದು ಫುಲ್ ಫುಲ್ ಕಾಳು ಕಾಳಾಗಿ ಬೇಡ ಅಂತಂದ್ರೆ ನೀವು ಫುಲ್ ಕರೆಕ್ಟಂಗೆ ಗ್ರೈಂಡ್ರ್ ಮಾಡ್ಕೋಬೋದು. ಇಲ್ಲ ನಾವು ಸ್ವಲ್ಪ ಕಾಳು ಕಾಳು ತಿಂತೇವೆ ಅಂತಂದ್ರೆ ಈ ಟೈಪ್ ಗ್ರೈಂಡ್ರ್ ಮಾಡ್ಕೋಬೋದು ರೀ. ಇಲ್ಲ ನಾವು ನಾರ್ಮಲ್ ಕಾಳು ಇಲ್ವಾ ಬ ಇರಬಾರ್ದು, ಇದನ್ನು ಇರಬಾರ್ದು ಅಂತಂದ್ರೆ ಒಂದು ಸ್ವಲ್ಪ ನಾರ್ಮಲಾಗಿ ಗ್ರೈಂಡ್ರ್ ಮಾಡ್ಕೋಬೋದು ರೀ. ಆಮ್ಯಾಗ ಅದು ಗ್ರೈಂಡ್ರ್ ಮಾಡ್ಕೊಂಡಿದ್ದೆ ಆ ಗ್ಯಾಸ್ ಮ್ಯಾಗ ಇಟ್ಟಿರುವಂಥ ಪಾತ್ರೆಗೆ ಆ್ಯಡ್ ಮಾಡ್ಕೊಂಡ್ರಿ.
ಈಗ ಇದನ್ನು ಒಂದು ಏನಿಲ್ಲ ಅಂದ್ರೆ ಇದನ್ನು ಏನಿಲ್ಲ ಅಂದ್ರೂ
ಮಾಡ್ಕೊಂಡು ಸೆವೆನ್ ಟು ಏಯ್ಟ್ ಟೈಮ್ಸ್ ಸೀಟಿ ಹೊಡೆಸ್ಬೇಕು ನೋಡಿರಿ ಇದನ್ನು. ಆಮ್ಯಾಗ ಈ ಸೈಡ್ ತುರ್ದಿದ ಕೊಬ್ಬರಿ ಇಟ್ಕೊಂಡಿದ್ದೆ ರೀ. ಆಮ್ಯಾಗ ಒಂದು ಏಲಕ್ಕಿ, ಲವಂಗ, ಒಣಶುಂಠಿ, ಜಾಜಿಕಾಯಿ ರೀ, ಕಸ್ಕಸಿನ ರೀ, ಇವನಿಷ್ಟನ್ನು ಸೇರಿಸಿ ಒಂದು ಒಂದು ಸತ ಗ್ರೈಂಡ್ರ್ ಮಾಡ್ಕೊಂಡಾರಿ. ಇವನಿಷ್ಟನ್ನು ಗ್ರೈಂಡ್ರ್ ಮಾಡ್ಕೊಂಡಾದ್ಮ್ಯಾಗ ಈ ಸೈಡ್ ಆಲ್ರೆಡಿ ಇಲ್ಲಿ ಕುಕ್ಕರ್ನಾಗ ಏನು ಸೀಟಿ ಆಗಿದ್ವಿ ರೀ. ಸೀಟಿ ಆದ್ಮೇಲೆ ತೆಗೆದು ನೋಡಿದ್ವಿ, ಇದನ್ನು ಇನ್ನು ಸ್ವಲ್ಪ ಕುದಿಬೇಕು ಅನ್ನಿಸ್ತಾ ಮತ್ತೆ ಇದನ್ನು ಕುದಿಯಾಕಿಟ್ವಿ. ಇನ್ನೊಂದೆರಡು ಸೀಟಿ ಹೊಡೆಸಿದ್ವಿ ರೀ. ಆಮ್ಯಾಗ ಆಮ್ಯಾಗ ಇಲ್ಲಿ ಗಸಗಸಿ ಒಂದು ಸ್ವಲ್ಪ ಇವನ್ನ ಫ್ರೈ ಮಾಡ್ಕೊಳತ್ತೀವಿ ರೀ ಹಾಕಾಕಂತಂತ ಹೇಳಿ ನೋಡಿರಿ. ಆಮ್ಯಾಗ ಇದು ಮತ್ತೊಂದು ಸಲ ಸೀಟಿ ತೆಗೆದು ಇದು ಮಾಡಿ ಈ ಸೈಜ್ ಕರೆಕ್ಟಂಗೆ ಕುದ್ದಿತ್ತು. ಇದು ಕುದ್ದಾದ್ಮ್ಯಾಗ ಇದಕ್ಕೊಂದು ಒಂದೆರಡು ಬೆಲ್ಲ ಹಾಕಿದ್ವಿ. ಇದು ಇದಕ್ಕೆ ಎಷ್ಟು ಬೇಕು ಅಷ್ಟೇ ಬೆಲ್ಲ ಹಾಕೋದು. ಅಂದ್ರೆ ಅದು ನಿಮ್ದು, ನೀವು ನೀವು ಎಷ್ಟು ತಿಂತೀರಿ ಸ್ವೀಟ್ ಅದ ನೋಡಿರಿ. ನೀವು ಎಲ್ಲೇ ಹೋಗ್ರಿ, ಎಲ್ಲೇ ಏನೋ ಮಾಡಿರಿ, ಏನು ಬೇಕಾದ ತಿನ್ಬೋದು ನೀವು ಮಾಡರ್ನ್ ಐಟಮ್ಸ್ಗಳೆಲ್ಲ, ಅಡ್ಗೆಗಳೆಲ್ಲ. ಬಟ್ ಲಾಸ್ಟಿಗೆ ನಿಮ್ಗೆ ಹಳೆ ಅಡ್ಗೆನ ಬೇಕಾಕೈತಿ, ನಿಮ್ಮ ಅವ್ವಾರ ಕೈಯಿಂದ ಅಡ್ಗೆನ ಬೇಕಾಕೈತಿ ನಿಮ್ಗೆ. ಲಾಸ್ಟಿಗೆ ಗೋಧಿ ಹುಗ್ಗಿ, ಶಾಂಡ್ಗಿ ಇಂಥವು ಬೇಕು ಅನ್ನಿಸ್ತಾವೆ ನೋಡಿರಿ ಏನಂದ್ರು. ಆಮ್ಯಾಗ ಅದೇನು ಗ್ರೈಂಡ್ರ್ ಮಾಡಿ ಅದು ಮಸಾಲೆನ ಆ್ಯಡ್ ಮಾಡ್ಕೊಂಡೆ ರೀ. ಆಮ್ಯಾಗ ಒಂದು ಸ್ವಲ್ಪ ಮ್ಯಾಗ ಅದು ಕೊಬ್ಬರಿ ತುರಿದು ಇಟ್ಕೊಂಡಿದ್ದಲ್ಲ ರೀ, ಅದನ್ನು ಆ್ಯಡ್ ಮಾಡ್ಕೊಂಡೆ. ಮಾಡ್ಕೊಂಡಾದ್ಮ್ಯಾಗ ಮತ್ತೊಂದು ಸಲ ಅದನ್ನು ಚಂದ ಕುದಿಯಾಕಿಟ್ಟೆ ರೀ. ಕುದಿ ಹತ್ತಿದ್ದು ಆಲ್ರೆಡಿ ಆಲ್ಮೋಸ್ಟ್ ಆಲ್ ಎಲ್ಲ ಬೆಲ್ಲ ಕರಗಿತ್ತು. ಇದನ್ನು ಗೋಡಂಬಿ ಮತ್ತು ಬಾದಾಮನ್ನ ಚಂದಂಗೆ ಕುಟ್ಟಿ ಇಟ್ಕೊಂಡೆ ರೀ. ಇಟ್ಕೊಂಡಾದ್ಮ್ಯಾಗ ಅದನ್ನು ಅದನ್ನು ಸತಕ್ಕೆ ಆ್ಯಡ್ ಮಾಡಿದ್ವಿ. ಆಮ್ಯಾಗ ಇಲ್ಲಿ ನಮ್ಮ ಸೈಡೆಲ್ಲ ಒಂದು ಸ್ವಲ್ಪ ಈ ಅಡಿಗೆ ಮಾಡ್ಬೇಕಂತಂದ್ರೆ ಹೆಗಲು ತೊಳೆಯೋದು ಅಂತಾರೆ ಇದಕ್ಕೆ. ಅಂದ್ರೆ ಅವೇನು ಮಾಡಿರ್ತೀವಲ್ಲ ರೀ, ಆ ಪಾತ್ರೆಗೆ ಒಂದು ಸ್ವಲ್ಪ ಪೂಜೆ ಮಾಡ್ತೀವಿ ರೀ ನಾವು. ಆಮ್ಯಾಗ ನೋಡ್ರಿ ಗೋಧಿಗೆ ಗೋಧಿಗಿನ ಒಂದು ಬೌಲಿಗೆ ಹಾಕ್ಕೊಂಡೆ ರೀ. ಹಾಕೊಂಡಾದ್ಮ್ಯಾಗ ಅದ್ರ ಅದ್ರ ಮ್ಯಾಗ ಒಂದು ಸ್ಪೂನ್ ತುಪ್ಪ, ಆಮ್ಯಾಗ ಒಂದು ಸ್ವಲ್ಪ ಹಾಲು ಹಾಕೊಂಡು ತಿನ್ಬೇಕು ನೋಡಿರಿ, ಭಾಳ ಟೇಸ್ಟ್ ಆಕತಿ. ಏನನ್ರಿ ನಮ್ಮ ಸೈಡ್ ಅಡ್ಗಿನ ಅಡ್ಗೆ, ನೀವು ಬೇಕಾದ ಅಡ್ಗೆ ಟೇಸ್ಟ್ ಮಾಡಿ ಇಡೀ ಜಗತ್ತೊಳಗೆ. ಅಟ್ ಲಾಸ್ಟ್ ನೀವು ಬರೋದು ರೊಟ್ಟಿ, ಪಲ್ಯ, ಚಪಾತಿ, ಕಾಯಿ ಪಲ್ಯಗೆ ಬರ್ತೀರಿ ನೀವು. ಆಮ್ಯಾಗ ಗೋಧಿ ಹುಗ್ಗಿ ನಮ್ಮ ಸೈಡ್ ಸ್ವೀಟಿಗೆ ಬರ್ತೀರಿ ನೋಡಿರಿ.
ಇವತ್ತು ಭಾರತ ಹುಣ್ಣಿಮೆ, ಉಳವಿ ಚನ್ನಬಸವೇಶ್ವರನ ಜಾತ್ರೆ, ಐದು ಗಂಟೆಗೆ ತೇರು ಎಳೀತೈತಿ. ಅದಕ್ಕೆ ಇವತ್ತೆಲ್ಲ ಗೋಧಿ ಹುಗ್ಗಿ, ಅನ್ನ, ಸಾರು, ಸಂಡ್ಗಿ ಎಲ್ಲ ಮಾಡಿ ದೇವ್ರಿಗೆ ನೈವೇದ್ಯ ಮಾಡೇವಿ.
ಅತ್ತ ಆಲದ ಮರ, ಇತ್ತ ಬೇವಿನ ಮರ, ಉತ್ತತ್ತಿ ವನದೊಳಗಿರುವಂತ ನಮ್ಮ ಉಳವಿ ಚನ್ನಬಸವೇಶ್ವರನಿಗೆ
ಸುತ್ತ.
ಬಹುಪರ ಬಹುಪರ ಉಳವಿ ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ.
ಬಹುಪರಾಕ್ ಬಹುಪರಾಕ್.